ನಮ್ಮ ಉತ್ಸಾಹ ಹುಲ್ಲಿನ ಬೆಂಕಿಯಾಗಿರಬಾರದು, ಕಲ್ಲಿದ್ದಲ ಕಾವಾಗಿರಬೇಕು ಎಂದು ಹೇಳಿದ್ದು ನಮ್ಮ ಕವಿ ಕುವೆಂಪು. ಕುವೆಂಪು, ಆಹಾ, ಹೆಸರಲ್ಲೇ ಎಂಥ ಕಂಪು. ನಮ್ಮ ಮಲೆನಾಡನ್ನ ಕರ್ನಾಟಕದ ಕಾಶ್ಮೀರ ಎಂದು ಹೊಗಳಿ ಕೇಳುಗರ ಕಿವಿಯನ್ನ ತಂಪುಗೊಳಿಸಿದ ಕವಿ ನಮ್ಮ ಕುವೆಂಪು. ಕುವೆಂಪುರವರ ಮನೆ ಭೇಟಿ ಮೈ ರೋಮಾಂಚನವೇ ಸರಿ. ಹತ್ತಿದಷ್ಟು ಮನೆ, ಇಳಿದಷ್ಟು ಮೆಟ್ಟಿಲು. ಹಳ್ಳಿಗಾಡಿನ ಊರಲ್ಲಿ ಜನಿಸಿ ಹಳ್ಳಿಯನ್ನೇ ಭೂಪಟದಲ್ಲಿ ಹುಡುಕುವಂತೆ ಮಾಡಿದ ಧೀಮಂತ ಕವಿ ನಮ್ಮ ಕುವೆಂಪು. ಕವಿಮನೆ ಕುಪ್ಪಳ್ಳಿ ನೋಡುಗರ ಹೃದಯ ಸ್ಪರ್ಶಿಸುವಂತಿದೆ. ಕುವೆಂಪುರವರು ಲೇಖನಿಯ ಮೊನಚಾದ ತುದಿಗೆ ತಮ್ಮ ಕೈ ಸ್ಪರ್ಶವ ನೀಡಿ ಮಸ್ತಕದ ಜ್ಞಾನವನ್ನ ಹೃದಯಕ್ಕಿಳಿಸಿ ದೇಹವನ್ನ ಉಸಿರಿನ ಗಾಳಿಯೊಂದಿಗೆ ಟಂಕಿಸಿ ಠಕ ಠಕ ಅನ್ನುವಷ್ಟರಲ್ಲಿ ಬರಹದ ಪುಸ್ತಕಕ್ಕೆ ಭಾವನೆಗಳನ್ನು ತುಂಬಿ ಕಾದಂಬರಿಗಳನ್ನಾಗಿಸಿ ಹಾರದಂತೆ ಗಳಿಸಿದ ಪ್ರಶಸ್ತಿಗಳು ನೂರಾರು. ಅವುಗಳನ್ನು ನೋಡಿದರೆ ನಮ್ಮ ಕಣ್ಣು ಕಟ್ಟುವಂತಿವೆ. ನೋಡುತ್ತಲಿದ್ದರೆ ನನ್ನ ಮೈಮನ ಪುಳಕಿತಗೊಂಡಿತ್ತು. ನನಗೂ ಒಂದು ದಿನ ಹೋಗಲೇಬೇಕು ಎಂಬ ಆಸೆಯಿತ್ತು. ಅವರಡ್ಡಾಡಿದ ಜಾಗದ ಧೂಳನ್ನು ನಾನು ಒಮ್ಮೆ ನಮಸ್ಕರಿಸಬೇಕೆಂದು. ಆ ಕ್ಷಣ ಇಂದು ನನಗೆ ತೃಪ್ತಿ ತಂದಿದೆ. ಇಂತಹ ಕವಿಗಳಿದ್ದ ಸ್ಥಳದ ಭೇಟಿಯೇ ಇರುವಂಥ ನೆಮ್ಮದಿಗೆ ಮತ್ತಷ್ಟು ಚೈತನ್ಯದ ನೆಮ್ಮದಿಯನ್ನು ಕೊಡುವ ತಾಣವಾಗಿವೆ ಎಂದರೆ ತಪ್ಪಾಗಲಾರದು. ಧನ್ಯವಾದಗಳು.